ಆರಾಮಾಗಿ ಹುಡುಗರು ಜನಸಾಮಾನ್ಯ ಅಲ್ಲಿ ಏನ್ ಬದುಕೋದು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಅದೊಂಥರ ಖುಷಿ ಆಗುತ್ತೆ ನಮ್ಗೆ. ಸಖತ್ತಾಗಿ ಬಂದಿದೆ sir. First half super, second half ನೋಡ್ಬಿಟ್ರೆ ನಿಮ್ಗೆ ಹೇಳ್ಬೋದು.
ಒಂದ್ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ವಿಜಯ್ ಅವರು ಈಗಿನ ಜನರೇಷನ್.
ಹೌದೌದು, ತುಂಬಾ ಒಳ್ಳೆ ಇಂಪ್ರೂವೇಷನ್ ಇದೆ ಸರ್. ಏನ್ ಹುಡುಗರು ಹಾಳಾಯ್ತಾ ಇದ್ದಾರೆ ಅನ್ನೋದನ್ನ ಕ್ಯಾಶುಯಲ್ ಆಗಿ ತೋರ್ಸ್ಕೊಟ್ಟಿದ್ದಾರೆ. ನ್ಯಾಚುರಲ್ ಆಗಿ ಹೋಗ್ತಾ ಇದೆ ಮೂವಿ. ಇದೇ ರೀತಿ ಬಂದ್ರೆ ಫ್ಯಾಮಿಲಿ ಎಲ್ಲ ನೋಡ್ಬೋದು ಸರ್. ಇವತ್ತೇನ್ ಮಕ್ಳುಗಳು ಹಾಳಾಯ್ತಾ ಇದಾರೆ, ಮನೆಯವ್ರನ್ನ ಕರ್ಕೊಂಡ್ ಬಂದು ನೋಡೋ ತರ ಇದೆ ಮೂವಿ.
ಫೈಟ್ಸ್ ಎಲ್ಲ ಹೆಂಗೆ ಅನ್ಸ್ತು ಬ್ರೋ ಫಸ್ಟ್ ಹಾಫ್ ಅಲ್ಲಿ?
ಫೈಟ್ ಎಲ್ಲ ಸೂಪರ್ ಸರ್. ಎಲ್ಲ ಏನು ತರ ಓವರ್ ಆಗೇನಿಲ್ಲ, ಸೂಪರ್ ಆಗಿದೆ. ಆರಾಮಾಗಿ ನೋಡ್ಬೋದು ಸರ್. ಇವತ್ತಿನ ಮಕ್ಳುಗಳು ಏನ್ ಕಾಲೇಜ್ ಹುಡುಗರು ಇದ್ದಾರ, ಫ್ಯಾಮಿಲಿ ಸಮೇತ ನೋಡಿದ್ರೆ ಅವ್ರಿಗೊಂದು ಅನುಭವ ಸಿಗುತ್ತೆ. ಮಕ್ಳು ಏನ್ ಹಾಳಾಯ್ತಾ ಇದಾರೆ, ನಮ್ಮ ಮಗನ್ ಹೆಂಗ್ ನೋಡ್ಕೊಬೋದು ಅನ್ನೋದನ್ನ ಆರಾಮಾಗಿ ಗೊತ್ತಾಗುತ್ತೆ ಸರ್.
ಕಾಮಿಡಿ ಎಂಜಾಯ್ ಮಾಡೋದ್ರ?
ಕಾಮಿಡಿ ಎಲ್ಲ ಸೂಪರ್ ಸರ್, ನ್ಯಾಚುರಲ್ ಆಗಿ ಬಂದಿದೆ.
ಅಣ್ಣ, ಕನ್ನಡಕ ತೆಗಿಯೋಣ.
ಒಂದ್ಸಲ ಕನ್ನಡ ತಗೊಂಡು ನಾವು ಮಾತಾಡೋಣ.
Thank you. Thank you.
Bus ಹೆಂಗಿದೆ ಫಸ್ಟ್ ಹಾಫು?
ಸಖತ್ತಾಗಿದೆ.
ಓಕೆ.
ಸಖತ್ ಮೂವಿ ಮಾಡಿದ್ದಾರೆ. ಇನ್ನು ನೋಡ್ಬೇಕು ಸೆಕೆಂಡ್ ಹಾಫ್ ಹೆಂಗಿದೆ ಅಂತ. ಹೊಸಬ್ರಿಗೆಲ್ಲ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಸಖತ್ ಖುಷಿ ಅನಿಸ್ತದೆ.
ಓಕೆ.
ದುನಿಯಾಜಿ ಅವ್ರದ್ದು ಸಖತ್ ಮೂವಿ.
ಡೈರೆಕ್ಷನ್ ಎಲ್ಲ ಹೆಂಗೈತೆ?
ಎಷ್ಟೋ ದಿವಸ ಆಗಿತ್ತು ಈ ತರ ಮೂವಿ ನೋಡಿ, ಸಖತ್ತಾಗಿ ಅನಿಸ್ತದೆ.
Okay, thank you.
First half ನೋಡಿದ್ರಲ್ಲ, ಏನ್ ಅನಿಸ್ತು ಬಸ್?
ಫಿಲಿಂ ತುಂಬಾ ಚೆನ್ನಾಗಿದೆ. ಫಿಲಿಂ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಆಗ್ಲಿ ಎಲ್ಲ ಚೆನ್ನಾಗಿದೆ. ಇನ್ನೊಂದು, ನಾವು ಅಭಿಮಾನಿಗಳು, ಅಣ್ಣವ್ರ ಅಭಿಮಾನಿಗಳು ಎಲ್ಲರೂ ಸೇರಿದೀವಿ. ಅಪ್ಪು ಅಭಿಮಾನಿಗಳು, ಅಣ್ಣವ್ರ ಅಭಿಮಾನಿಗಳು ಎಲ್ಲರೂ ಸೇರಿ ಪಿಕ್ಚರ್ ನೋಡ್ತಾ ಇದೀವಿ. ಶಿವಣ್ಣ ಅಭಿಮಾನಿಗಳು, ಆ ಅಣ್ಣರ ಕುಟುಂಬದ ಅಭಿಮಾನಿಗಳು ಎಲ್ಲರೂ ನೋಡಿ ಪಿಕ್ಚರ್ ನಾವು ಎಂಜಾಯ್ ಮಾಡ್ತಾ ಇದೀವಿ.
ಅಣ್ಣ, ಈ ಮೂವಿಲಿ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಈಗಿನ ಜನರೇಷನ್ಗೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಂಗ್ ಜನರೇಷನ್ಗೆ ಏನ್ ಮಾಡ್ಬೇಕಂತ ಮುಂದಕ್ಕೆ ಅವರು ಹೇಳಿದ್ದಾರೆ. ಅವ್ರು ನಡ್ಕೊಂಡು ಹೋಗ್ಬೇಕಲ್ಲ, ನಡ್ಕೊಂಡು ಹೋಗ್ಬೇಕು. ಇವತ್ತು ನೋಡಿ, ನಾವು ಎಲ್ಲ ಅಳುಬ್ರೆ ಎಲ್ಲ ಏನು, ನೀವು ಎಷ್ಟೇ ಜನ ನೋಡಿದ್ರು ಯಾರು ಯೂತ್ ಇಲ್ಲ ಇಲ್ಲಿ. ಎಲ್ಲ ಅಣ್ಣವ್ರ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ ಇಲ್ಲಿ. ದುನಿಯಾ ವಿಜಯನ ಯಾವತ್ತೂ ಬಿಟ್ಕೊಡಲ್ಲ. ಕನ್ನಡ ಫಿಲಿಂ ಇಂಡಸ್ಟ್ರಿ ನಾವು ಬಿಟ್ಕೊಡಲ್ಲ. ಯಾವತ್ತಿರೋ ಇಂಡಸ್ಟ್ರಿ ನಾವು ಬೆಳೆಸೇ ಬೆಳೆಸ್ತೀವಿ. ನಾವು ಆ ಅಣ್ಣವ್ರ ಅಭಿಮಾನಿಗಳು ಇದ್ದೇ ಇರ್ತೀವಿ. ಕನ್ನಡ ಚಿತ್ರರಂಗ ಇರೋ ತನಕನು ಅಣ್ಣವ್ರ ಅಭಿಮಾನಿಗಳು.